Hi friends, welcome back to my YouTube channel. ಇವತ್ತಿನ ಒಂದು ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ಎದ್ದು ಇವತ್ತು ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ತುಂಬ ದಿನವೇ ಆಯಿತು ವಿಡಿಯೋ ಮಾಡಿ. ನಾನು ವಿಡಿಯೋಗಳಿದ್ದಾವೆ, ಆದರೆ ಎಡಿಟಿಂಗ್ ಮಾಡೋಕ್ಕೆ ಟೈಮ್ ಸಿಗ್ತಾಯಿಲ್ಲ. ಬೆಳಗ್ಗೆನೇ ಎದ್ದು ಇವತ್ತು ಸ್ವಲ್ಪ ತಮಟೆ ಬಾತ್ಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ರಾತ್ರಿ ರಾಗಿ ಮಾಲ್ಟ್ ಮಾಡಿ ಇಟ್ಟಿದ್ನಲ್ಲ, ಅದನ್ನು ಸ್ವಲ್ಪ ಮಿಕ್ಸ್ ಮಾಡಿ ಮೊಸರೆಲ್ಲ ಮಿಕ್ಸ್ ಮಾಡಿ ಮೊದಲು ನಮ್ಮ ಯಜಮಾನ್ರಿಗೆ ಕೊಟ್ಟೆ. ವೀಕ್ಷಿತ್ ಕೂಡ ಎದ್ದು ಫೇಸ್ ವಾಶ್ ಮಾಡಿದ್ದ. ಎದ್ದ ಕೂಡಲೇ ಏನೋ ಪೇಪರೆಲ್ಲ ತಗೊಂಡು ಏನು ಮಾಡ್ತಾಯಿದ್ದಾನೋ ಏನೇನೋ ಮಾಡ್ಕೊತಾ ಇದ್ದಾನೆ. ನಾನು ಮೊದಲು ಅಡುಗೆ ಪಟ ಪಟ ಅಂತ ಅಡುಗೆ ಮಾಡೋಣ ಅಂತ ಬಂದೆ. ಟೈಮ್ ಆವಾಗಲೇ 8 ಗಂಟೆ ಆಗಿತ್ತು. ಅಷ್ಟರಲ್ಲಿ ನಾನು 10 ಓ ಕ್ಲಾಕಲ್ಲಿ ಅಡುಗೆ ಮಾಡಿ ಎಲ್ಲ ಲಂಚ್ ಬ್ಯಾಗೆಲ್ಲ ರೆಡಿ ಮಾಡಬೇಕಲ್ವ, ಅದಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿ ಬೆಳ್ಳುಳ್ಳಿ, ಶುಂಠಿ, ಸ್ವಲ್ಪ ಚಕ್ಕೆ, ಲವಂಗ ಎಲ್ಲ ಹಾಕಿ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಫ್ರೈ ಎಲ್ಲ ಆದಮೇಲೆ ಸ್ವಲ್ಪ ಅವು ಈರುಳ್ಳಿ, ಟೊಮಟೆ ಹಣ್ಣು, ಸಾಂಬಾರು ಸೊಪ್ಪು, ಪುದೀನ ಎಲ್ಲ ಹಾಕಿ ಎಣ್ಣೆಯಲ್ಲಿ ತುಂಬ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿಕೊಂಡು ಮಿಕ್ಸಿ ಜಾರ್ಗೆ ಹಾಕಿಟ್ಟೆ. ಆಮೇಲಿಂದ ಅದು ಸ್ವಲ್ಪ ತಣ್ಣಗಾದರೆ ಮಿಕ್ಸಿ ಮಾಡೋಕೆ ಚೆನ್ನಾಗಿರುತ್ತೆ ಅಂತ ಮೊದಲು ಫ್ರೈ ಮಾಡ್ಕೊತಾ ಇದ್ದೀನಿ. ಮಿಕ್ಸಿಗೆಲ್ಲ ಹಾಕಿಟ್ಟು ತಣ್ಣಗಾದ್ಮೇಲೆ ಮಿಕ್ಸಿ ಮಾಡೋಣ ಅಂತ ಮಿಕ್ಸಿಗೆಲ್ಲ ಹಾಕಿಟ್ಟಿದ್ದೀನಿ. ಅಷ್ಟರಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದೇ ಕುಕ್ಕರ್ಗೆ ಎಣ್ಣೆ ಹಾಕಿ ಅದು ಸ್ವಲ್ಪ ಎಣ್ಣೆ ಬಿಸಿ ಆದಮೇಲೆ ಪಲಾವ್ ಎಲೆ, ಚಕ್ಕೆ ಮತ್ತು ಇದು ಗ್ರೀನ್ ಚಿಲ್ಲಿ ಎಲ್ಲ ಹಾಕಿ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಅದೆಲ್ಲ ಫ್ರೈ ಆದಮೇಲೆ ಸ್ವಲ್ಪ ಆನಿಯನ್ ಎಲ್ಲ ಒಂದೆರಡು ಆನಿಯನ್ ಕಟ್ ಮಾಡ್ಕೊಂಡಿದ್ದೆ, ಅದು ಹಾಕಿ ಫ್ರೈ ಎಲ್ಲ ಆದಮೇಲೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಗೋಲ್ಡ್ ಕಲರ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡಿ ಆದಮೇಲೆ ಕಟ್ ಮಾಡಿ ಇಟ್ಟಿರ್ತೀವಲ್ಲ ಟಮಟೆ ಬಾತ್ ಅಂದರೆ ಸ್ವಲ್ಪ ಚೆನ್ನಾಗಿ ಒಂದು 3-4 ಟಮಟೆ ಹಣ್ಣು ಹಾಕಿದರೆ ಚೆನ್ನಾಗಿರುತ್ತೆ. ತುಂಬ ದಿನ ಆಯ್ತಲ್ವ ವಿಡಿಯೋ ಎಡಿಟಿಂಗ್ ಮಾಡಿ, ಮತ್ತು ಕನ್ನಡದಲ್ಲಿ ಮಾತಾಡ್ತಾಯಿದ್ರೆ ವಾಯ್ಸ್ ಒಂಥರ ಆಗ್ತಾಯಿರುತ್ತೆ. ಯಾವಾಗಲೂ ಕನ್ನಡದಲ್ಲಿ ಮಾತಾಡ್ತಾಯಿದ್ರೆ ಚೆನ್ನಾಗಿ ಬರುತ್ತೆ. ನಮ್ಮ ಮನೆಯಲ್ಲಿ ಎಲ್ಲರೂ ತೆಲುಗು ಮಾತಾಡ್ತಾರೆ, ಆದ್ದರಿಂದ ನಾನು ತೆಲುಗು ಮಾತಾಡ್ತೀನಲ್ವ, ಅದಕ್ಕೆ ಸ್ವಲ್ಪ ವಾಯ್ಸ್ ಒಂಥರ ತೊದಲುತ್ತೆ. ಅದೆಲ್ಲ ಆದಮೇಲೆ ಇದು ಸ್ವಲ್ಪ ಸಾಲ್ಟ್ ಹಾಕಿ ಟಮಟೆ ಹಣ್ಣೆಲ್ಲ ಹಾಕಿ ಚೆನ್ನಾಗಿರೋ ಹಣ್ಣಾಗಿರೋ ಟಮಟೆ ಹಣ್ಣಿದ್ರೆ ಚೆನ್ನಾಗಿರುತ್ತೆ. ಸ್ವಲ್ಪ ಅಷ್ಟೊಂದು ಚೆನ್ನಾಗಿ ಅನ್ನ ಆಗಿರಲಿಲ್ಲ. ಅಷ್ಟರಲ್ಲಿ ಸ್ವಲ್ಪ ಬಿರಿಯಾನಿ ಪೌಡರ್ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋಬೇಕು. ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ಮಿಕ್ಸಿ ಎಲ್ಲ ಆದಮೇಲೆ ನಮ್ಮ ಧ್ರುವಂತ್ ಕೂಡ ಎದ್ದು ಬಂದ. ಆವಾಗಲೇ ಅವನಿಗೆ ಸ್ಟಾರ್ಟ್ ಆಯಿತು ಸ್ಕೂಲಿಗೆ ಹೋಗೋದು ಅಂದರೆ. ಅವನಿಗೆ ಒಂದೆರಡು ಮೂರು ದಿನ ರಜೆ ಕೊಟ್ಟರೆ ಆವಾಗಲೇ ಇಷ್ಟನೇ ಆಗಲ್ಲ ಸ್ಕೂಲಿಗೆ ಹೋಗೋಕ್ಕೆ ಅವನಿಗೆ. ಅದೆಲ್ಲ ಆದಮೇಲೆ ಮಿಕ್ಸಿ ಎಲ್ಲ ಆದಮೇಲೆ ಆಮೇಲಿಂದ ಅದು ಮಸಾಲೆ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡಬೇಕು. ಅದೇ ಫ್ರೈ ಆದಮೇಲೆ ಹಸಿ ವಾಸನೆ ಎಲ್ಲ ಹೋದ್ಮೇಲೆ ಮೊಸರು ಇರುತ್ತಲ್ವ, ಒಂದು 4 ಸ್ಪೂನ್ 5 ಸ್ಪೂನ್ ಮೊಸರು ಹಾಕಬೇಕು. ನಾವೆಷ್ಟು ಮೊಸರು ಹಾಕ್ತೀವೋ ಪಲಾವ್ಗೆ ಅಷ್ಟು, ತರಕಾರಿ ಪಲಾವ್ಗೂ ಆದರೂ ಅಷ್ಟೇ, ತಮಟೆ ಬಾತು ಯಾವುದಕ್ಕಾದರೂ ಅಷ್ಟೇ ಮೊಸರು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಆಮೇಲಿಂದ ನಾನು ಸ್ವಲ್ಪ 2 ಸ್ಪೂನಷ್ಟು ಇದು ಖಾರದ ಪುಡಿ ಹಾಕಿದ್ದೀನಿ. ಅದೆಲ್ಲ ಆದಮೇಲೆ ಧ್ರುವಂತನ ಸ್ನಾನ ಎಲ್ಲ ಮಾಡಿಸಿ ಅವ್ನಿಗೂ ರೆಡಿ ಮಾಡಿಸಿ, ವೀಕ್ಷಿತ್ಗೂ ಧ್ರುವಂತನ ಇಬ್ಬರನ್ನೂ ರೆಡಿ ಮಾಡಿಸಿ, ಅಷ್ಟರಲ್ಲಿ ಎಲ್ಲ ರೆಡಿ ಮಾಡಿ ಆಯ್ತಲ್ವ, ಅದಕ್ಕೆ ಅವ್ರಿಗೂ ಊಟ ಕೊಟ್ಟು ಎಲ್ಲ ರೆಡಿ ಮಾಡಿ ಕಳಿಸ್ತಾ ಇದ್ದೀನಿ. ಹೋಗುವಾಗ ಖುಷಿಯಾಗಿ ಹೋಗ್ತಾನೆ ಧ್ರುವಂತು. ಸ್ಕೂಲಿಗೆ ಹತ್ರ ಹೋದ್ಮೇಲೆ ತುಂಬ ಅಳ್ತಾನಂತೆ. ಅದಕ್ಕೆ ಬಾಯ್ ಮಾಡಿ ಅವರು ಹೋಗೋವರೆಗೂ ನಾನು ಆಚೆನೇ ನಿಂತ್ಕೋಬೇಕು, ಬಾಯ್ ಮಾಡ್ತಾ ಇರ್ತಾರೆ. ಅವರೆಲ್ಲ ಹೋಗಿ ಆದಮೇಲೆ ಮತ್ತೆ ನಾನು ಕೆಲಸ ಎಲ್ಲ ಮಾಡಬೇಕಿತ್ತು, ಅದಕ್ಕೆ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಮತ್ತೆ ಬಂದು ಮಧ್ಯಾಹ್ನ ಒಂದೆರಡು ಗಂಟೆ ಅಷ್ಟರಲ್ಲಿ ಧ್ರುವಂತ್ ಬಂದಲ್ಲ, ಆವಾಗ ವೀಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಮ್ಮ ಯಜಮಾನ್ರು ಏನೋ ಬುಕ್ಕಿಂಗ್ ಮಾಡಿದರು, ಅದು ಬಂದಿದೆ ಅಂತ ನೋಡ್ತಾಯಿದ್ರು. ಹಾಗೆ ನಾನು ಒಂದು ಸ್ವಲ್ಪ ವೀಡಿಯೋ ಮಾಡ್ಕೊಂಡೆ. ಪರ್ಸ್ ಅದೇನೋ ಲೆದರ್ ಪರ್ಸು ಚೆನ್ನಾಗಿದೆ ಅಂತ ಬುಕ್ ಮಾಡ್ಕೊಂಡಿದ್ರು. ಒಳಗೆ ಲೆದರ್ ಇಲ್ಲ ಅಂತ ಸ್ವಲ್ಪ ಬೇಜಾರು ಮಾಡ್ಕೊಂಡ್ರು. ಆದರೂ ಚೆನ್ನಾಗಿದೆ ಮಾತ್ರ, ಏನೋ ಅಷ್ಟೊಂದು ಕೆಟ್ಟದಾಗೇನಿಲ್ಲ, ಚೆನ್ನಾಗಿದೆ. ಧ್ರುವಂತು ನೋಡ್ತಾ ಕೂತ್ಕೊಂಡಿದ್ದ. ಅದೆಲ್ಲ ಆದಮೇಲೆ ಸ್ವಲ್ಪ ವಾಷಿಂಗ್ ಮಿಷಿನ್ಗೆಲ್ಲ ಬಟ್ಟೆ ಹಾಕಿ ರೆಡಿ, ದೇವ್ರಿಗೆಲ್ಲ ಪೂಜೆ ಮಾಡಿ ನಾನು ಕೂಡ ರೆಡಿಯಾಗಿದ್ದೀನಿ. ಸ್ವಲ್ಪ ಆಚೆ ಹೋಗಬೇಕು ಅಂತ ರೆಡಿಯಾಗಿ ಹೋಗ್ತಾಯಿದ್ದೀವಿ. ಎಲ್ಲಿಗೆ ಹೋಗ್ತಾಯಿದ್ದೀವಿ ಅಂತ ಸ್ವಲ್ಪ ಶಾಪಿಂಗ್ ಮಾಡೋಣ ಅಂತ ಹೋಗ್ತಾಯಿದ್ದೀವಿ. ನಮ್ಮ ಯಜಮಾನ್ರು ಏನೋ ಬಟ್ಟೆ ತೊಗೊತೀನಿ, ಶರ್ಟ್ಗಳು ತೊಗೊತೀನಿ, ಡೈಲಿ ಯೂಸ್ಗೆ ಶರ್ಟ್ ಬೇಕು ಅಂದರು, ಅದಕ್ಕೆ ಹೋಗ್ತಾಯಿದ್ದೀವಿ. ನಮ್ಮ ಯಜಮಾನ್ರು ತಗೊತೀನಿ ಅಂದು ಹೋಗಿದ್ದು. ವೀಕ್ಷಿತ್ಗೆ ಧ್ರುವನ್ಗೆ ನಾನು ಕೂಡ ತಗೊಂಡೆ.
ನೀನು ಎಷ್ಟು ನನ್ನ ವಾಡೇಸ್.
ಅಂಗಡಿ ಹತ್ರ ಬಂದು ಬಟ್ಟೆ ತಗೊಳ್ಳೋಕ್ಕೆ ಸ್ವಲ್ಪ ತುಂಬಾ ಮಳೆ ಬರೋ ಥರ ಇತ್ತು. ಅದಕ್ಕೆ ಬೇಗ ಬೇಗ ಬಟ್ಟೆ ನೋಡಿ ತಗೊಂಡು ಹೋಗೋಣ ಅಂತ ಬಂದ್ವಿ. ಇಲ್ಲಿ ಸ್ವಲ್ಪ ಬಟ್ಟೆ ಚೆನ್ನಾಗಿತ್ತು ಟ್ರೆಂಡಲ್ಲಿ ಅಂತ ಟ್ರೆಂಡಲ್ಲಿ ನೋಡೋಕೆ ಬಂದ್ವಿ. ಹಂಗೆ ಬ್ಯಾಗ್ ನೋಡ್ತಾಯಿದ್ವಿ. ನಮ್ಮ ಹತ್ರ ಬ್ಯಾಗ್ ಇದೆ, ಆದ್ರೂ ಸ್ವಲ್ಪ ಚಿಕ್ಕ ಬ್ಯಾಗ್, ಚಿಕ್ಕದು ಸ್ವಲ್ಪ ಬ್ಯಾಗ್ ಬೇಕಾಗಿತ್ತು. ಎಲ್ಲಾದರೂ ದೇವಸ್ಥಾನ ಅಲ್ಲಿ ಇಲ್ಲಿ ಹೋಗ್ಬೇಕಾದ್ರೆ ಒಂದು 4-5 ಜೊತೆ ಬಟ್ಟೆ ತಗೊಳ್ಳೋಂಗಿದ್ರೆ ಚೆನ್ನಾಗಿರುತ್ತೆ ಬ್ಯಾಗು ಅಂತ ಹಂಗೆ ನೋಡ್ತಾಯಿದ್ವಿ. ಅಷ್ಟರಲ್ಲಿ ಶರ್ಟ್ಗಳು ನೋಡ್ತಾಯಿದ್ರು ನಮ್ಮ ಯಜಮಾನ್ರಿಗೆ, ಯಾವುದೂ ಇಷ್ಟ ಆಗ್ತಾ ಇರಲಿಲ್ಲ. ಅದು ಚೆನ್ನಾಗಿಲ್ಲ, ಇದು ಚೆನ್ನಾಗಿಲ್ಲ ಅಂತ ಇದ್ದರು. ಹಾಗೆ ನೋಡ್ತಾಯಿದ್ರು. ನಾನು ಸ್ವಲ್ಪ ಹಂಗೆ ವೀಡಿಯೋ ಕ್ಲಿಪ್ಪಿಂಗ್ ತಗೊಂಡೆ. ಅಲ್ಲಿ ವೀಡಿಯೋ ಮಾಡೋಂಗೆ ಇರಲಿಲ್ಲ. ಈ ಕಡೆ ಶರ್ಟ್ಗಳು ನೋಡ್ತಾಯಿದ್ರಲ್ಲ, ಆವಾಗ ಮಾತ್ರ ಸ್ವಲ್ಪ ವೀಡಿಯೋ ತಗೊಂಡೆ ನಾನು. ಅವ್ರಿಗೆ ಯಾವ್ದು ಇಷ್ಟ ಆಗುತ್ತೆ ಅಂತ ತೋರಿಸ್ತಾಯಿದ್ದೆ, ಇದು ಚೆನ್ನಾಗಿದೆಯಾ ನೋಡಿ, ಇದು ಚೆನ್ನಾಗಿದೆಯಾ ಅಂತ. ಅವ್ರಿಗೆ ಯಾವ್ದು ತೋರಿಸಿದ್ರು ಇಷ್ಟನೇ ಆಗಲ್ಲ. ಅದಕ್ಕೆ ನೋಡಿ ಚೆನ್ನಾಗಿದೆ ಇದು ಅಂತ ಕೊಡ್ತಾಯಿದ್ನಿ. ಅದೆಲ್ಲ ನೋಡಿ ಆದಮೇಲೆ ಮಕ್ಳಿಗೆ ನೋಡೋಣ ಅಂತ ಇದ್ದೆ ನಾನು. ಮೊದಲು ಇವ್ರು ತಗೊಂಡಾದಮೇಲೆ ನಾವು ನೋಡೋಣ ಅಂತ. ಧ್ರುವಂತೂ ನಿಂತ್ಕೊಂಡು ನೋಡ್ತಾ ಇದ್ದ, ಯಾವ್ದು ತಗೊತಾರೆ. ಅವನಿಗೆ ಬಟ್ಟೆ ಅಂದರೆ ತುಂಬ ಇಷ್ಟ. ಹೊಸ ಬಟ್ಟೆ ಅಂದರೆ ಇಷ್ಟಪಡ್ತಾನೆ ಅವನು. ಅದಕ್ಕೆ ನೋಡಿ ಇದು ಬೇಕು ಅದು ಬೇಕು ಅಂತ ನೋಡ್ಕೊಂಡು ಬಟ್ಟೆ ಎಲ್ಲ ತಗೊಂಡು ಇಟ್ಕೊಂಡಿದ್ದಾನೆ. ಅವನಿಗೆ ನಾನು ತಕ್ಕೊಟ್ರು ಅವರಪ್ಪ ತಕ್ಕೊಟ್ರು ಇಷ್ಟನೇ ಆಗಲ್ಲ. ಅವ್ನಿಗೆ ಯಾವ್ದು ಇಷ್ಟ ಆಗುತ್ತೋ ಅದೇ ತಗೊತಾನೆ. ವೀಕ್ಷಿತ್ಗಾದರೆ ನಾವು ಯಾವುದೇ ತಕ್ಕೊಟ್ರು ಅವನು ಬೇಡ ಅನ್ನಲ್ಲ. ಯಾವುದು ಇದು ತಗೊ ಅಂದರೆ ಇದು ತಗೊತಾನೆ, ಅದು ತಗೊಂಡ್ರೆ ಯಾವ್ದು ತಗೋ ಅಂದರೂ ತಗೊತಾನೆ. ಅಷ್ಟರಲ್ಲಿ ಇಷ್ಟು ಶಾಪಿಂಗ್ ಮಾಡಿದ್ದೀವಿ. ಆದರೆ ಶಾಪಿಂಗ್ ಮಾಡ್ಕೊಂಡು ಬಂದಮೇಲೆ ನಾನು ಮತ್ತೆ ವೀಡಿಯೋ ಮಾಡಲೇ ಇಲ್ಲ. ಒಂದು 5-6 4-5 ದಿನ ಬಿಟ್ಟು ಮಾಡಿದ್ದೀನಿ ಬಟ್ಟೆನ.
ಆ ಬಟ್ಟೆ ತೋರಿಸೋದ್ರಲ್ಲಿ ನಮ್ಮ ವೀಕ್ಷಿದ್ರು ಬಂದು ಎಲ್ಲ ಹಾಕ್ಕೊಂಡು ಇಟ್ಟಿದ್ದರು. ಅಷ್ಟರಲ್ಲಿ ಮತ್ತೆ ನಾನು ವೀಡಿಯೋನ ಮನೆಗೆ ಬಂದು ಕಂಟಿನ್ಯೂ ಮಾಡಿದೆ. ಇದೇನೋ ನೆಕ್ಸ್ಟ್ ಡೇ ಅನಿಸುತ್ತೆ ಇದು ವೀಡಿಯೋ. ಆಮೇಲಿಂದ ಇವನೇನೋ ಇದು ಬುಕ್ ಮಾಡ್ಕೊಂಡಿದ್ದ, ಅದೇನು ಅಂತ ನನಗೆ ಹೆಸರೇ ಬರ್ತಾಯಿಲ್ಲ. ಅದೇನಪ್ಪ ಅದು, ಸ್ಕೇಟಿಂಗು ಏನೋ ಅಂತಾರೆ, ಅದನ್ನು ಬುಕ್ ಮಾಡ್ಕೊಂಡಿದ್ದ ಬೇಕು ಬೇಕು ಅಂತ. ಅದನ್ನು ಓಪನ್ ಮಾಡ್ತಾಯಿದ್ದೀನಿ. ನಾನು ಓಪನ್ ಮಾಡ್ತೀನಿ ಕೊಡು ಅಂದರೆ ಅವನೇ ಓಪನ್ ಮಾಡಬೇಕಂತೆ. ಅದಕ್ಕೆ ಅವನಿಗೆ ಕೊಟ್ಟಿದ್ದೀನಿ ಓಪನ್ ಮಾಡ್ಕೊ ಅಂತ. ಅದಕ್ಕೆ ಕತ್ರಿ ತಗೊಂಡು ಎಲ್ಲ ಸರ್ಕಸ್ ಮಾಡ್ತಾಯಿದ್ದಾನೆ ಓಪನ್ ಮಾಡೋಕ್ಕೆ. ಅದನ್ನು ಓಪನ್ ಮಾಡೋಕ್ಕೆ ನನಗೂ ಬಿಡಲ್ಲ, ಅವನು ಓಪನ್ ಮಾಡೋದೇ ಇಲ್ಲ. ಅದಕ್ಕೆ ಹೆಂಗೋ ಓಪನ್ ಮಾಡ್ದ. ಅದನ್ನು ವೀಡಿಯೋದಲ್ಲಿ ತೋರಿಸು ಅಂತ ಇದ್ದ, ಅದಕ್ಕೆ ವೀಡಿಯೋದಲ್ಲಿ ತೋರಿಸ್ದೆ. ಮತ್ತೆ ನಾನು ನೆಕ್ಸ್ಟ್ ಡೇ ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿರೋದು. ನಾನು ಶಾಪಿಂಗ್ ಮಾಡ್ಕೊಂಡು ಬಂದಾದ ಮೇಲೆ ಒಂದು 4 ದಿವಸ ಏನೋ ವೀಡಿಯೋ ಮಾಡಿರಲಿಲ್ಲ, ಹುಷಾರಿರಲಿಲ್ಲ ಅಂತ ನನಗೆ ವೀಡಿಯೋನೇ ಮಾಡೋಕ್ಕಾಗಲಿಲ್ಲ. ಅದಕ್ಕೆ 4 ದಿನ ಆಯ್ತಲ್ವ, ಅಷ್ಟರಲ್ಲಿ ಬಟ್ಟೆ ಎಲ್ಲ ಆವಾಗಲೇ ನಮ್ಮ ಯಜಮಾನ್ರು ಹಾಕ್ಕೊಂಡಿದ್ರು, ಮಕ್ಕಳು ಕೂಡ ನೈಟ್ ಬಟ್ಟೆ ಅವೆಲ್ಲ ಆವಾಗಲೇ ಹಾಕೊಂಡು ಬಿಚ್ಚಿ ಹಾಕಿದ್ರು. ಎಷ್ಟಿದೆಯೋ ಅಷ್ಟು ಮಾತ್ರ ತೋರಿಸೋಣ ಅಂತ ನಾನು ಸ್ವಲ್ಪ ತೋರಿಸ್ತಾ ಇದ್ದೀನಿ. ಕಿಚನ್ ಐಟಮ್ಸು ಅದು ಫ್ರಿಜ್ಜಲ್ಲಿ ಇಡೋದೊಂದು, ಐಸ್ ಮಾಡೋದೊಂದು ತಗೊಂಡಿದ್ದೆ. ಮತ್ತು ಚಪಾತಿ ಮಾಡ್ತೀವಲ್ಲ ಅದೊಂದು ಗ್ಯಾಸ್ ಮೇಲೆ ಇಟ್ಟು ಮಾಡೋದೊಂದು ತಗೊಂಡಿದ್ದೆ. ಅಷ್ಟರಲ್ಲಿ ನಮ್ಮ ಯಜಮಾನ್ರು ಮೂರು ಶರ್ಟ್ ಏನೋ ಹಂಗೆ ಇತ್ತು, ಅದನ್ನು ಮಾತ್ರ ತೋರಿಸಿದ್ರೆ ಎಲ್ಲ ಚೆನ್ನಾಗಿ ಫೋಲ್ಡ್ ಆಗಿರೋದೆಲ್ಲ ತೆಗ್ದಾಕ್ತಾ ಇದ್ದಾನೆ. ನನಗೆ ತುಂಬ ಸಿಟ್ಟು ಬರ್ತಾಯಿತ್ತು. ಸುಮ್ಮನಿರೋ ನೀನು, ನಾನು ಮಾಡ್ತೀನಿ ಅಂದರೂ ಕೇಳಲ್ಲ. ಅದಕ್ಕೆ ಮಕ್ಕನೇ ನೋಡ್ತಾ ಇದ್ದ. ಸ್ಪೂನ್ 4 ಸ್ಪೂನ್ ಏನೋ ತಗೊಂಡಿದ್ವಿ ಅಷ್ಟ. ಅದಾದಮೇಲೆ ನಾನು 2 ಜೊತೆ ಬಟ್ಟೆ ತಗೊಂಡಿದ್ದೆ, ಮಕ್ಳಿಗೂ ನಾವು ಕೂಡ ತಗೊಂಡೆ. ಇವತ್ತಿನ ವಿಡಿಯೋ ಇದಾಗಿತ್ತು. ಇವತ್ತಿನ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋ ಹೆಂಗಿತ್ತು ಅಂತ ಸಬ್ಸ್ಕ್ರೈಬ್ ಮಾಡಿ ಹೇಳಿ, ಸಾರಿ ಕಮೆಂಟ್ ಮಾಡಿ ಹೇಳಿ ನನಗೆ, ನಿಮ್ಗೆ ಹೆಂಗೆ ಅನಿಸ್ತಾ ಇದೆ, ಹೆಂಗಿದೆ ವಿಡಿಯೋ, ಚೆನ್ನಾಗಿದೆಯಾ, ಇನ್ನೂ ಸ್ವಲ್ಪ ಚೆನ್ನಾಗಿ ಮಾಡಬೇಕಾ ವಿಡಿಯೋ ಅಂತ ಕಮೆಂಟ್ ಮಾಡಿ ನನಗೆ.
ಅಲ್ಲಿ ಲೈಕ್ ಬಟನ್ ಇರುತ್ತೆ, ಪ್ಲೀಸ್ ಲೈಕ್ ಮಾಡಿ ಅಂತ ಕೇಳ್ತಾ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇಲ್ಲಿವರೆಗೂ ಟೈಮ್ ಕೊಟ್ಟು ನನ್ನ ವಿಡಿಯೋ ನೋಡಿದ್ದಕ್ಕೆ thank you so much. ಮತ್ತು ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.